ಹರಿಪ್ರಸಾದ್ ಅವರು D K Shiva D K Shivakumar ಗರಂ ಆಗಿದ್ರು, ಆರ್ ಎಸ್ ಎಸ್ ಗೀತೆ ಹಾಡಿದ್ರು, ಕ್ಷಮಾಪಣೆ ಕೇಳಲೇ ಇಲ್ಲ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಕ್ಷಮಾಪಣೆ ಕೋರಿ ಇದು ಮಾಡಿದ್ದಾರೆ, ಕೇಳಿದ್ದಾರೆ.
ಕೇಳಿದಾರೆ ಕೇಳಿದಾರೆ ಕೇಳಿದಾರೆ.
ಈಗಾಗಲೇ ಅದನ್ನು ಒಂದು ಅದ್ರ ಬಗ್ಗೆ ಶಿವಕುಮಾರ್ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ.
ಹ್ಞೂ
ಅಲ್ಲ, ಯಾಕೆ ಕಾಂಗ್ರೆಸ್ಗೆ ಆರ್ ಎಸ್ ಎಸ್ ಆಗ್ಬರಲ್ಲ ಅಂತ, ಕಾಂಗ್ರೆಸ್ಗೆ ಆರ್ ಎಸ್ ಎಸ್ ಆಗ್ಬರಲ್ಲ ಅಂತ.
ಆಯ್ ಬರಲ್ಲ, ಆಯ್ ಬರಲ್ಲ.
ಈಗ ಈಗ ನಮ್ಮದು ಸೈದ್ಧಾಂತಿಕವಾಗಿ ನಮಗೂ ಅವ್ರಿಗೂ ಆಗಲ್ಲ, ನಮ್ಮದೇ ಬೇರೆ ಅವ್ರದ್ದೇ ಬೇರೆ.
ಸರ್, ಇದನ್ನ ಬಿಜೆಪಿ
ಈಗ ಉದಾಹರಣೆಗೆ ಒಂದು ಸ್ವಾತಂತ್ರ್ಯ ಚಳುವಳಿನಲ್ಲಿ ಆರ್ ಎಸ್ ಎಸ್ಸು ಭಾಗವಹಿಸಿದ್ರ? ನಿಮಗೆ ಕೇಳ್ತೀನಿ ಪ್ರಶ್ನೆ ಮಾಧ್ಯಮದವ್ರಿಗೆ, ಆರ್ ಎಸ್ ಎಸ್ಸು ಸ್ವಾತಂತ್ರ್ಯ ಚಳುವಳಿನಲ್ಲಿ ಯಾಕೆ ಭಾಗವಹಿಸಲಿಲ್ಲ? ಐವತ್ತೆರಡು ವರ್ಷಗಳ ಕಾಲ ನಮ್ಮ ರಾಷ್ಟ್ರಧ್ವಜವನ್ನು ನಾಗ್ಪುರ ಆರ್ ಎಸ್ ಎಸ್ ಕಚೇರಿ ಮೇಲೆ ಯಾಕೆ ಹಾರಿಸ್ಲಿಲ್ಲ ಅಲ್ವಾ?
ದೇಶಭಕ್ತರು,
ಸೈದ್ಧಾಂತಿಕವಾಗಿ ನಮಗೂ ಅವ್ರಿಗೂ ಸಾಕಷ್ಟು ವ್ಯತ್ಯಾಸಗಳಿರೋದ್ರಿಂದ ಆ ಥರ ಅಷ್ಟೆ.
ಸರ್, ಇನ್ನೊಂದು
ಅಲ್ಲ, ಡಿ ಕೆ ಶಿವಕುಮಾರ್ ಸರ್
ಸರ್, ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಗೀತೆಯನ್ನ ಹಾಡ್ಲಿಕ್ಕೆ ಸ್ವಾತಂತ್ರ್ಯ ಇಲ್ಲ ಅಂತೇಳಿ ಬಿಜೆಪಿ ಲೇವಡಿ ಮಾಡ್ತಾ ಇದೆ
ಮಾತನ್ನು ಇನ್ನೊಂದು ಮಾತನ್ನು ಹೇಳಿದ್ದಾರೆ ಡಿ ಕೆ ಶಿವ
ಯಾರು
ಸರ್. ಈಗ ಡಿ ಕೆ ಸಿ ಅವ್ರಿಗೆ ಉಪಮುಖ್ಯಮಂತ್ರಿ ಆದ್ರೂ ಕೂಡ ಒಂದು ಪ್ರಾರ್ಥನೆಯನ್ನ ಹಾಡ್ಲಿಕ್ಕೆ ಸ್ವಾತಂತ್ರ್ಯ ಇಲ್ವಾ ಅಂತ
ಈಗ
ದೇವರ ದೇವಸ್ಥಾನದಲ್ಲಿ ಪ್ರಾರ್ಥನೆ
ಲೇವಡಿ ಮಾಡ್ತಾ ಇದ್ದಾರೆ
ಒಂದು ನಿಮಿಷ ಇರಿ.
ಆಗಿರ್ಬೋದು.
ಸ್ವಾತಂತ್ರ್ಯ ಚಳುವಳಿನಲ್ಲಿ ಭಾಗವಹಿಸದೇ ಇರ್ತಕ್ಕಂಥವರು ನಮ್ಮ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡದೆ ಐವತ್ತ ಐವತ್ತೆರಡು ವರ್ಷ ಅವರು ಬಾವುಟ ಹಾರಿಸದೇ ಇರ್ತಕ್ಕಂಥವ್ರು ದೇಶದ ಎಲ್ಲ ಭಾಗದಲ್ಲಿ ಅವರೆಲ್ಲ ಆರ್ ಎಸ್ ಎಸ್ ಶಾಖೆಗಳಲ್ಲಿ ಏನು ಹೇಳ್ತೀರಾ ನೀವು?
ಅಲ್ಲ ಸರ್, ಅದು ಡಿ ಕೆ ಸಿ ಅವ್ರನ್ನ
ದೇಶಭಕ್ತರು.
ಆಮೇಲೆ ಕ್ವಿಟ್ ಇಂಡಿಯಾ ಚಳುವಳಿನಲ್ಲಿ ಇರಿ ಒಂದು ನಿಮಿಷ, ಕ್ವಿಟ್ ಇಂಡಿಯಾ ಚಳುವಳಿನಲ್ಲಿ ಇರಿ ಕ್ವಿಟ್ ಇಂಡಿಯಾ ಚಳುವಳಿನಲ್ಲಿ ಅವ್ರು ಯಾರು ಕೂಡ ಭಾಗವಹಿಸಲೇ ಇಲ್ಲ.
ಸಚಿವರು ಕೂಡ ಸಮರ್ಥನೆ ಮಾಡ್ಕೊಂಡಿದ್ರು ಸರ್ ಆ ಸಮಯದಲ್ಲಿ, ಮತ್ತೆ ಈಗ ಯಾಕಂತ ಸರ್?
ಆಮೇಲೆ ಮಹಮ್ಮದ್ ಅಲಿ ಜಿನ್ನಾ ಜೊತೆ ಸೇರಿಕೊಂಡು ಸರ್ಕಾರ ರಚನೆ ಮಾಡಿದರು ವಿಶ್ವ ಹಿಂದೂ ಪರಿಷತ್ನವರು. ವಿಶ್ವ ಹಿಂದೂ ಪರಿಷತ್ನವರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಗಾಂಧೀಜಿಯವರು ಎಲ್ಲ ಸರ್ಕಾರಗಳು ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಡಿ ಅಂದಾಗ ಕಲ್ಕತ್ತಾ ಭಾಗದಲ್ಲಿ, ಆಗ ಕಲ್ಕತ್ತಾ ಆಗ ಸುಲ್ತಾನರು ಎಲ್ಲ ಇದ್ರಲ್ಲ ಆ ಪ್ರಾಂತ್ಯದಲ್ಲಿ, ಅಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಬಂತು. ಆಮೇಲೆ ಆ ಪ್ರಶ್ನೆ ಬೇರೆ. ಅಲ್ಲಿ ಮಹಮ್ಮದ್ ಅಲಿ ಜಿನ್ನಾ ಜೊತೆ ಸೇರ್ಕೊಂಡು ಸರ್ಕಾರ ರಚನೆ ಮಾಡಿದರು.
ಯಾವ ಸಿದ್ಧಾಂತ ಇದ್ದವ್ರು ಕರೆಂಟ್
ಹಾಂ,
ಇನ್ನೊಂದು ಮಾತನ್ನು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ನಾ ಆರ್ ಎಸ್ ಎಸ್ ಗೀತೆ ಹಾಡಿದ್ದಕ್ಕೆ ಸಂಬಂಧಪಟ್ಟಂತೆ ಮುಸ್ಲಿಂ ಕಾಮೆಂಟ್ಗಳನ್ನು ನೋಡಿ ನಾನು ದಂಗಾಗಿ.
ಸಾಹೇಬ್ರು ಕೇಳೋದು. ನೀ ಬೇಡ ಈಗ, ನೀ ಬೇಡ ಈಗ, ಆಮೇಲೆ ನಿನಗೆ ಬೇಕು ಈಗ ಆಮೇಲೆ ನಿನಗೆ
ಪಕ್ಷದವರೇ ಕಾ ಹೇಳಿದ್ದಾರೆ ಅಲ್ವಾ ಅವರು. ಅದಕ್ಕಿದ್ರಲ್ಲಿ ಧರ್ಮದ ಬಣ್ಣ ಬೇಡ.
ಅಲ್ಲ, ಒಂದ್ ಕಡೆ ಡಿ ಕೆ ಶಿವಕುಮಾರ್
ಸರ್, ಇನ್ನೊಂದು ಮಾತು ಹೇಳಿದಾರೆ ಸರ್, ಈ ಚಾಮುಂಡಿ ಬೆಟ್ಟದ ವಿಚಾರದ
ಆಮೇಲೆ ಇನ್ನೊಂದು, ನಮ್ಮ ದೇಶ ವಿಭಜನೆ ಆಗೋದಕ್ಕೆ ಯಾರು ಕಾರಣ? ಮಹಮ್ಮದ್ ಅಲಿ ಜಿನ್ನಾ ಒಂದು ಕಡೆ, ಇನ್ನೊಂದು ಕಡೆ ಇವರು.
ಹಾಂ
ಮಹಾತ್ಮ ಗಾಂಧಿಯವರು ನಾನು ಹೇಳಿದ ಮೇಲೆ ದೇಶ ವಿಭಜನೆ ಆಗಬೇಕು ಅಂತ ಹೇಳಿದರು, ಜ್ಞಾಪಕ ಇದೆಯಾ? ಸ್ವಾತಂತ್ರ್ಯ ಪೂರ್ವದಲ್ಲಿ ಜಿನ್ನಾ ಅವರು ನಮಗೆ ಸ್ವತಂತ್ರ ದೇಶ ಬೇಕು ಅಂದರು. ಇವರು ಯಾರು ಸಾವರ್ಕರ್ ಇವರೆಲ್ಲ, ಇವರು ಕೂಡ ಸಪ್ರೇಟ್ ರಾಷ್ಟ್ರ ಬೇಕು ಅಂದರು.
ಸರ್, ಇನ್ನೊಂದು
ಕಾಂಗ್ರೆಸ್ ಒಂದೇ, ಎಲ್ಲ ದೇಶ ಎಲ್ಲ ಒಟ್ಟಾಗಿರಬೇಕು ಅಂತ ಹೇಳಿದ್ದು.
ಡಿ ಕೆ she ಅವರು ಹೇಳಿದಾರೆ ಸರ್, ಈ ಚಾಮುಂಡಿ ಬೆಟ್ಟ ಕೇವಲ ಹಿಂದೂಗಳಿಗೆ ಮಾತ್ರ ಸಾಕ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿ ಎಲ್ಲ ಧರ್ಮಕ್ಕೂ ಸೇರಿದ್ದು ಇದು ಚಾಮುಂಡಿ
ಸರಿ, ಹೌದು
ಈಗ ಬಿಜೆಪಿ ಅವರು
ಬೆಟ್ಟ.
ಈಗ
ಬಾನು ಮುಸ್ತಾಕ್ ಅವರಿಗೆ ವಿರೋಧ, ದಸರಾ
ಬಾನು ಮುಸ್ತಾಕ್ ವಿಚಾರ.
ಪ್ರೊಫೆಸರ್,
ಬಾನು ಮುಸ್ತಾಕ್.
ಉದ್ಘಾಟನೆಗೆ ವಿರೋಧ ಮಾಡ್ತಾರೆ.
ನಮ್ಮ ಕವಿಗಳು ಪ್ರೊಫೆಸರ್ ನಿಸಾರ್ ಅಹಮದ್ ಅವರು ಗೊತ್ತಲ್ಲ ನಿಮಗೆ? ನನಗೂ ಅವರು ಪ್ರೊಫೆಸರ್ ಆಗಿದ್ದರು. ನಾನು ಗೌರ್ಮೆಂಟ್ ಸೈನ್ಸ್ ಕಾಲೇಜಲ್ಲಿ ಓದುವಾಗ ನನಗೆ ಅವರು ಲಚ ಆಗ ಲೆಕ್ಚರರ್ ಆಗಿದ್ದರು, ಆಮೇಲೆ ಪ್ರೊಫೆಸರ್ ಆದರು. ಎರಡು ಸಾವಿರದ ಹದಿನೇಳರಲ್ಲಿ ಇದೇ ದಸರಾವನ್ನು ಅವ್ರ ಕೈಲಿ ಉದ್ಘಾಟನೆ ಮಾಡಿಸ್ಲಿಲ್ವಾ?
ಸರ್ ಅಂತಾರೆ ಅವ್ರ ಕಡೆ ಉದ್ಘಾಟನೆ ಮಾಡಿಸಿದ್ರು.
ಮಾಡಿಸ್ತಾರ ಇಲ್ವಾ?
ಎರಡು ಸಾವಿರದ ಹದಿನೇಳರಲ್ಲಿ ಮಾಡಿಸ್ತಾರ ಇಲ್ವೋ? ಪ್ರೊಫೆಸರ್ ಕವಿಗಳ ಕೈಲಿ, ಪ್ರೊಫೆಸರ್ ನಿಸಾರ್ ಅಹಮದ್ ಅವ್ರ ಕೈಯಲ್ಲಿ. ಆಗೆಲ್ಲೋಗಿತ್ತು ಇವ್ರದ್ದೆಲ್ಲ. ಇವರು ಸಮಯಕ್ಕೆ ತಕ್ಕನಂಗೆ ಬಣ್ಣ ಬದಲಾಯಿಸ್ತಾ ಇರ್ತಾರೆ. ಯುವತಿ ಖ್ಯಾತ ಇರುತ್ತಲ್ಲ, ಬಣ್ಣ ಬದಲಾಯಿಸ್ತಾ ಇರುತ್ತೆ, ಆ ರೀತಿ ಬದಲಾಯಿಸ್ತಾ ಇರ್ತಾರೆ.
ಸರ್, ಯದುವೀರ್ ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಧಾರ್ಮಿಕ.
ಈಗ ಯದುವೀರವರು ಈಗ ಲೋಕಸಭಾ ಸದಸ್ಯರು, ಅವರೇ ಸ್ವಾಗತ ಮಾಡಿದ್ದಾರೆ. ಇವರು ಬಿ ಜೆ ಪಿಯವರು ಎಲ್ಲದರಲ್ಲೂ ರಾಜಕಾರಣ ಮಾಡ್ತಾರೆ. ಜಾಸ್ತಿ ರಾಜಕಾರಣ ಮಾಡಿದ್ರೆ ಅವರು ಒಂದಲ್ಲ ಒಂದಿನ ಅವರಿಗೆ ರಿವರ್ಸ್ ಆಗುತ್ತೆ, ಎಲ್ಲ ಹೊಡೆತ ಬೀಳುತ್ತೆ.
ನಂದ.
ಅಲ್ಲ, ಭಾನು ಮೇಡಮ್ ಅವರು ಅದನ್ನ ಅನುಸರಿಸ್ತಾರೆ ಅನ್ಸುತ್ತಾ ಸರ್?
ಖಂಡಿತವಾಗಿಯೂ ಅವ್ರಿಗೆ ಎಲ್ಲ ಧರ್ಮದ ಬಗ್ಗೆ, ಅವ್ರ ಧರ್ಮವನ್ನು ಯಾವ ರೀತಿ ಪ್ರೀತಿ ಮಾಡ್ತಾರೋ ನಮ್ಮ ಧರ್ಮವನ್ನು ಪ್ರೀತಿ ಮಾಡ್ತಾರೆ.
Okay, thanks sir.